ನಿಮಗೆಲ್ಲ ಏನ್ ಅನ್ಬೇಕು? ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನ ಮುಂದೆ ಜನ ಸಮೂಹ ಸೇರಿದ್ದು ಏಳು ಜನ ಸಾವನ್ನ ಒಪ್ಪಿದ್ದಾರೆ. ಒಂದು ಕಡೆ R C B ಹದಿನೆಂಟು ವರ್ಷದ ಮೇಲೆ ಟ್ರೋಫಿನ ಗೆದ್ದಿದೆ ಅನ್ನುವ ಒಂದು ಖುಷಿ ಇದೆ. ಪ್ರೆಸೆಂಟ್ ಎಂ ಎಲ್ ಎಗಳು, ಎಕ್ಸ್ ಎಂ ಎಲ್ ಎಗಳು ಎಲ್ಲರೂ ಅಲ್ಲೇ ಇದ್ದಾರೆ. ಇದಕ್ಕೆ ಇವಾಗ ಯಾರು ಕಾರಣ? ಆ ಸ್ಟೇಜ್ ಮೇಲೆ ನೀವು ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಹಲ್ಕಿಸ್ಕೊಂಡು ಫೋಟೋನ ತಗೊಂಡ್ರಲ್ಲ, ಇವಾಗ ಇದರ ಒಂದು ಹೊಣೆಯನ್ನ ಯಾರು ಹೊತ್ತುಕೊಳ್ತೀರಾ? ರಾಜ್ಯ ಸರ್ಕಾರನ, ಸಿಎಂ ಸಿದ್ದರಾಮಯ್ಯನ ಅಥವಾ D C M D K Shivakumar? R C B ಅಭಿಮಾನಿಗಳಿಗೆ ನಮ್ಮ ಕರ್ನಾಟಕಕ್ಕೆ ಒಂದು ಸೂತಕದ ಆಚರಣೆ ಮಾಡುವ ಹಾಗೆ ಮಾಡಿದ್ರಲ್ಲ, ನಮ್ಮ ಸರ್ಕಾರ ಇಷ್ಟು ಲಕ್ಷ ಪರಿಹಾರ ಕೊಡತ್ತೆ ಆ ಮೃತರ ಕುಟುಂಬಕ್ಕೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡೋದು ಅಷ್ಟೇ ಅಲ್ವಾ? ಈ ರಾಜಕಾರಣಿಗಳನ್ನ ನಂಬಿಕೊಂಡು ಯಾರು ಕೂಡ ಹೋಗೋದಕ್ಕೆ ಹೋಗ್ಬೇಡಿ. ಅವರಿಗೆ ಯಾವುದೇ ಒಂದು ಸಾಮಾನ್ಯ ಜನರ ಜೀವದ ಬೆಲೆ ಗೊತ್ತಿರಲ್ಲ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಂಜುನಾಥ್ ಮಾತನಾಡ್ತಾ ಇರೋದು. ನನಗೆ ಈ ಒಂದು ವಿಡಿಯೋನ ಮಾಡೋದಕ್ಕೆ ತುಂಬಾನೇ ಬೇಜಾರಾಗ್ತಾ ಇದೆ. ಒಂದು ಕಡೆ R C B ಹದಿನೆಂಟು ವರ್ಷದ ಮೇಲೆ ಟ್ರೋಫಿನ ಗೆದ್ದಿದೆ ಅನ್ನುವ ಒಂದು ಖುಷಿ ಇದೆ. ಆದರೆ ವಿರಾಟ್ ಕೊಹ್ಲಿ ಮತ್ತು R C B team ನವರು ನಮ್ಮ ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಅವರನ್ನ ನೋಡ್ಬೇಕು ಅಂತ R C B ಅಭಿಮಾನಿಗಳು ಇವತ್ತು ಸಾವಿರಾರು ಜನ, ಲಕ್ಷಾಂತರ ಜನ ವಿಧಾನಸೌಧದ ಮುಂದೆ ಸೇರಿದ್ರು. ಆದರೆ ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದೆ, ಸರಿಯಾದ ಸೆಕ್ಯೂರಿಟಿ ಇಲ್ಲದೆ ಇರೋ ಕಾರಣ ಅಲ್ಲಿ R C B ಅಭಿಮಾನಿಗಳು ವಿರಾಟ್ ಕೊಹ್ಲಿಯನ್ನ, R C B team ಅನ್ನ ನೋಡುವ ಒಂದು ಆತುರದಲ್ಲಿ ನೂಕು ನುಗ್ಗಲಿನಲ್ಲಿ ಕಾಲ್ ತುಳಿತಕ್ಕೆ ಏಳು ಜನ ಸಾವನ್ನ ಒಪ್ಪಿದ್ದಾರೆ. ಎಷ್ಟೊಂದು ಜನ ಅಸ್ವಸ್ಥರಾಗಿ ಆಸ್ಪತ್ರೆಗೆ ಸೇರಿದ್ದಾರೆ. ಇದು ತುಂಬಾನೇ ನೋವಾಗುವ ಸಂಗತಿ. ಇದಕ್ಕೆ ಕಾರಣ ಯಾರು? ಇದಕ್ಕೆ ಕಾರಣ ನಮ್ಮ ರಾಜ್ಯ ಸರ್ಕಾರ ಅಲ್ಲ ಸ್ವಾಮಿ. ಇವಾಗ ನಾನು ನ್ಯೂಸ್ ಅನ್ನ ನೋಡ್ತಿದ್ದೆ. ಆ ಸ್ಟೇಜ್ ಅನ್ನ ಸ್ವಲ್ಪ ಎತ್ತರಕ್ಕೆ ಹಾಕೋದಕ್ಕೆ ಆಗಲ್ವಾ? ಆ ಸ್ಟೇಜ್ ಮೇಲೆ ನಿಮ್ದು ಎಲ್ರದ್ದು ಏನ್ ಕೆಲಸ ಅಲ್ಲಿ? ಆ ಸ್ಟೇಜ್ ಮೇಲೆ ಯಾರು ಕಾಣುತ್ತಿಲ್ಲ, ಕೇವಲ ಈ ರಾಜಕಾರಣಿಗಳು ಮಾತ್ರ ಕಾಣುತ್ತಿದ್ದಾರೆ. ಆ ಸ್ಟೇಜ್ ಮೇಲೆ ಇರುವ ವಿರಾಟ್ ಕೊಹ್ಲಿ ಮತ್ತು R C B team ನವರು ಯಾರು ಕೂಡ ಸಾಮಾನ್ಯ ಜನರಿಗೆ, R C B ಅಭಿಮಾನಿಗಳಿಗೆ ಕಾಣಿಸುತ್ತಾನೆ ಇಲ್ಲ. ಪ್ರೆಸೆಂಟ್ ಎಂ ಎಲ್ ಎಗಳು, ಎಕ್ಸ್ ಎಂ ಎಲ್ ಎಗಳು ಎಲ್ಲರೂ ಅಲ್ಲೇ ಇದ್ದಾರೆ. ಆ ನಂತರ ಅವರ ಮಕ್ಕಳು, ಅವರ ಮೊಮ್ಮಕ್ಕಳು ಎಲ್ಲರೂ ಆ ಸ್ಟೇಜ್ ಮೇಲೆ ಫೋಟೋನ ಕ್ಲಿಕ್ ಮಾಡಿಕೊಂಡಿದ್ದೇ ಮಾಡಿಕೊಂಡಿದ್ದು. ಆ ಚಿಕ್ಕ ಚಿಕ್ಕ ಮಕ್ಕಳು ಯಾರು, ಅವರದ್ದು ಏನು ಕೆಲಸ ಅಲ್ಲಿ? ಈ ಸಾವು ನೋವುಗಳಿಗೆ ನೀವೇ ಕಾರಣ, ಈ ರಾಜ್ಯ ಸರ್ಕಾರವೇ ಕಾರಣ. ಯಾಕೆ ಗೊತ್ತಾ? ಆ ಸ್ಟೇಜ್ ಮೇಲೆ ಕ್ಲಿಯರ್ ಆಗಿ ವಿರಾಟ್ ಕೊಹ್ಲಿ ಮತ್ತು R C B team ನವರು ಕಾಣದೇ ಇದ್ದಾಗ R C B ಅಭಿಮಾನಿಗಳು ಅವರನ್ನ ನೋಡುವುದಕ್ಕೆ ಆ ಕಡೆ ಈ ಕಡೆ ಸರಿದಾಡುವುದಕ್ಕೆ ಹೋಗಿ ನೂಕು ನುಗ್ಗಲು ಆಗಿ ಅವರ ಪ್ರಾಣಗಳು ಹೋಗಿದ್ದಾವೆ. ಸರಿಯಾದ ಒಂದು ವ್ಯವಸ್ಥೆ ಇಲ್ಲ, ಸರಿಯಾದ ಒಂದು ಸ್ಟೇಜ್ ಇಲ್ಲ, ಸರಿಯಾದ ಒಂದು ಸೆಕ್ಯೂರಿಟಿ ಇಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನ ಮುಂದೆ ಜನ ಸಮೂಹ ಸೇರಿದ್ದು ಏಳು ಜನ ಸಾವನ್ನ ಒಪ್ಪಿದ್ದಾರೆ. ಈ ತರಹದ ಘಟನೆ ಇತ್ತೀಚಿನ ಸಮಯದಲ್ಲಿ ಈ ತರಹದ ಒಂದು ದುರಂತ ಯಾವಾಗೂ ಆಗಿರ್ಲಿಲ್ಲ. ಇದರ ಒಂದು ಹೊಣೆಯನ್ನ ಯಾರು ಹೊರ್ತಾರೆ ಇವಾಗ? ನಿಮಗೆ ಗೊತ್ತಿರ್ಲಿಲ್ವಾ ಎಷ್ಟು ಜನ ಸೇರಬಹುದು ಅಂತ ಒಂದು ಅಂದಾಜು ಕೂಡ ಇರ್ಲಿಲ್ವಾ? ನಾವು ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಮಾಡಿದ್ರು ಕೂಡ ಎಷ್ಟು ಜನ ಬರಬಹುದು ಅಂತ ಒಂದು ಅಂದಾಜು ಲೆಕ್ಕಾಚಾರವನ್ನ ಹಾಕ್ತೀವಿ. ಅಂತದ್ರಲ್ಲಿ ಆರ್ ಸಿ ಬಿಗೆ ಇರುವ ಕ್ರೇಜು, ಫ್ಯಾನ್ ಬೇಸು ಎಷ್ಟು ಇದೆ ಅಂತ ಇಡೀ ಜಗತ್ತಿಗೆ ಗೊತ್ತು. ನಿಮಗೆ ಗೊತ್ತಾಗ್ಲಿಲ್ವಾ ಎಷ್ಟು ಜನ ಬರಬಹುದು ಅಂತ? ಇದನ್ನ ನೀವು ವಿಧಾನಸೌಧದ ಮುಂದೆ ನಿಮ್ಮ ಒಂದು ಮನೆಯ ಕಾರ್ಯಕ್ರಮ ಇರತ್ತಲ್ಲ, ಆ ತರ ನೀವು ನಿಮ್ಮ ಮನೆಯವರು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಸೇರಿಕೊಂಡು ಫೋಟೋನ ತೆಗೆದುಕೊಳ್ಳೋದ್ರಲ್ಲಿ ಬಿಜಿ ಆಗಿದ್ರಿ ಅಲ್ವಾ? ನೀವು ನಿಮ್ಮ ಸರ್ಕಾರದ ಪಕ್ಷದ ಹೆಸರನ್ನ ಹೆಚ್ಚು ಮಾಡಿಕೊಳ್ಳುವುದರಲ್ಲಿ ಬಿಜಿ ಆಗಿದ್ರಿ. ಅದು R C B ಅಭಿಮಾನಿಗಳ ಒಂದು support, R C B team ನವರು ಶ್ರಮ ಪಟ್ಟು ಆಟ ಆಡಿ ಗೆದ್ದು ಬಂದಿದ್ದಾರೆ. ನಿಮಗೆ ಅದರ ಒಂದು ಕ್ರೆಡಿಟ್ ಬೇಕಾಗಿತ್ತು ಅಲ್ವಾ? ಅದನ್ನ ತೆಗೆದುಕೊಳ್ಳುವ ದುರಾಸೆಯಲ್ಲಿ ಯಾವುದೇ ಒಂದು ಪ್ಲಾನ್ ಇಲ್ಲದೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರಿ ಅಲ್ವಾ? ಇದಕ್ಕೆ ಇವಾಗ ಯಾರು ಕಾರಣ? ಆ ಸ್ಟೇಜ್ ಮೇಲೆ ನೀವು ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಹಲ್ಕಿಸ್ಕೊಂಡು ಫೋಟೋನ ತಗೊಂಡ್ರಲ್ಲ, ಇವಾಗ ಇದರ ಒಂದು ಹೊಣೆಯನ್ನ ಯಾರು ಹೊತ್ತುಕೊಳ್ತೀರಾ? ರಾಜ್ಯ ಸರ್ಕಾರನ, ಸಿಎಂ ಸಿದ್ದರಾಮಯ್ಯನ ಅಥವಾ D C M D K Shivakumar? R C B ಹದಿನೆಂಟು ವರ್ಷದ ನಂತರ ಒಂದು ಕಪ್ಪನ್ನ ಗೆದ್ದಿದೆ. ಅದರ ಒಂದು ಸಂಭ್ರಮದಲ್ಲಿ ಇರುವ R C B ಅಭಿಮಾನಿಗಳಿಗೆ ನಮ್ಮ ಕರ್ನಾಟಕಕ್ಕೆ ಒಂದು ಸೂತಕದ ಆಚರಣೆ ಮಾಡುವ ಹಾಗೆ ಮಾಡಿದ್ರಲ್ಲ, ನಿಮಗೆಲ್ಲ ಏನ್ ಅನ್ಬೇಕು? ಇವಾಗ ಇದೆಲ್ಲ ಆದ್ಮೇಲೆ ಅದೇ ಒಂದು ಸೇಮ್ ಸ್ಟೇಟ್ಮೆಂಟ್ ಇದೆಯಲ್ಲ, ಈ ತರ ಆಗ್ಬಾರ್ದಾಗಿತ್ತು, ಆಗಿ ಹೋಗಿದೆ, ಇದಕ್ಕೆ ನಾವು ವಿಷಾದವನ್ನ ವ್ಯಕ್ತಪಡಿಸ್ತೀವಿ, ಆ ದೇವರು ಈ ಒಂದು ನೋವನ್ನ ಭರಿಸುವ ಶಕ್ತಿ ಕೊಡ್ಲಿ ಆ ಮೃತರ ಕುಟುಂಬಕ್ಕೆ, ನಮ್ಮ ಸರ್ಕಾರ ಇಷ್ಟು ಲಕ್ಷ ಪರಿಹಾರ ಕೊಡತ್ತೆ ಆ ಮೃತರ ಕುಟುಂಬಕ್ಕೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡೋದು ಅಷ್ಟೇ ಅಲ್ವಾ? ಇದ್ರಲ್ಲಿ ಯಾರನ್ನ ಬೈಬೇಕೋ ಯಾರನ್ನ ಬಿಡ್ಬೇಕೋ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಮುಂದೆ ಆದ್ರೂ ಯಾವ್ದಾದ್ರು ಈ ತರ ಕಾರ್ಯಕ್ರಮ ಇದ್ದಾಗ ದಯವಿಟ್ಟು ನಾನು ಕೇಳಿಕೊಳ್ತೀನಿ, ಜನತೆಯ ಹತ್ತಿರ ಈ ರಾಜಕಾರಣಿಗಳನ್ನ ನಂಬಿಕೊಂಡು ಯಾರು ಕೂಡ ಹೋಗೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಅವರು ಅವರದ್ದೇ ಒಂದು ವಿಚಾರದಲ್ಲಿ ಪ್ರಚಾರವನ್ನ ತೆಗೆದುಕೊಳ್ಳುವುದರಲ್ಲಿ, ಕ್ರೆಡಿಟ್ ಅನ್ನ ತೆಗೆದುಕೊಳ್ಳುವುದರಲ್ಲಿ ಬ್ಯುಸಿಯಾಗಿ ಇರ್ತಾರೆ ಅಷ್ಟೇ. ಅವರಿಗೆ ಯಾವುದೇ ಒಂದು ಸಾಮಾನ್ಯ ಜನರ ಜೀವದ ಬೆಲೆ ಗೊತ್ತಿರಲ್ಲ, ಅದು ಅವರಿಗೆ ಬೇಕಾಗಿನೂ ಇಲ್ಲ. ಫ್ರೆಂಡ್ಸ್, ಇದರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನು ಇದೆ ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.